ವಿಕ್ಟಿಮ್ ಮೆಂಟಾಲಿಟಿ ಅಂದರೆ ಏನು? ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನಿಮ್ಮೆಲ್ಲರಿಗೂ ನನ್ನ Goddess Energy Kannada YouTube ಚಾನಲ್ಗೆ ಸುಸ್ವಾಗತ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ, ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಲಾ ಆಫ್ ಅಸಂಪ್ಷನ್ ಎಂಬ ಲಾನ ಮೂಲಕ ಹೆಂಗೆ ನಮ್ಮ ಕನಸನ್ನ ನನಸು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ಮತ್ತು ನಾನು ವಿಕ್ಟಿಮ್ ಮೆಂಟಾಲಿಟಿ ಅಂದರೆ ಏನು ಅದ್ರ ಬಗ್ಗೆ ಇವತ್ತು ಮಾತಾಡೋಕ್ಕೆ ಹೊರಟಿದ್ದೀನಿ. ಲಾ ಆಫ್ ಅಸಂಪ್ಷನ್ನ ನಾವು ವಿಡಿಯೋಸ್ ನೋಡ್ತಾ ಹೋದರೆ ಅದರಲ್ಲಿ ಕೆಲವೊಂದಿಷ್ಟು ಸ್ಪೆಸಿಫಿಕ್ ವರ್ಡ್ಸ್ನ ಹೇಳ್ತಾರೆ, ಅದೇನು ಅಂತ ನಮಗೆ ಅರ್ಥ ಆಗಿರಲ್ಲ. ಅದ್ರ ಬಗ್ಗೆ ಮೀನಿಂಗ್ ತಿಳ್ಕೊಳ್ಳಿ ಅಂತ ಒಂದು ವಿಡಿಯೋ ಮಾಡಿದ್ದೆ, ಅದ್ರ ಕಂಟಿನ್ಯೂ ಪಾರ್ಟ್ ಇದು. ಅದರಲ್ಲಿ ನಾನು ನಿಮಗೆ ವಿಕ್ಟಿಮ್ ಮೆಂಟಾಲಿಟಿ ಬಗ್ಗೆ ಮುಂದೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಫೈನಲಿ ಇವತ್ತು ನನಗೆ ಈ ವಿಡಿಯೋನ ಶೂಟ್ ಮಾಡೋಕ್ಕೆ ಟೈಮ್ ಸಿಕ್ಕಿದೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಕ್ಟಿಮ್ ಮೆಂಟಾಲಿಟಿ ಅಂತ ಅಂದರೆ ಏನು ಅದನ್ನು ತಿಳ್ಕೊಬೇಕಂತ ಅಂದರೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ಖಂಡಿತ ಅನ್ಕೊತೀನಿ ನಿಮಗೆ ಈ ವಿಡಿಯೋದ ಬಗ್ಗೆ ಐಡಿಯಾ ಸಿಗುತ್ತೆ ಅಂತ. ಸಾರಿ, ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಬಟ್ ಆದರೂ ಕೂಡ ಪೇಷನ್ಸಿಂದ ಇದ್ದೀರಾ, ಅದಕ್ಕೆ ತುಂಬ thanks. May be videos late ಆಗ್ಬೋದು, ಆದರೆ ನಿಜವಾಗ್ಲೂ ಪರ್ಮನೆಂಟ್ ಆಗಂತೂ ವಿಡಿಯೋ ಸ್ಟಾಪ್ ಮಾಡಲ್ಲ ನಾನು ಅಪ್ಲೋಡ್ ಮಾಡೋದನ್ನ. ಬೇಜಾರು ಮಾಡ್ಕೊಬೇಡಿ, ದಯವಿಟ್ಟು ಪೇಷನ್ಸಿಂದ ವೆಯ್ಟ್ ಮಾಡಿ. ಖಂಡಿತ ನಾನು ವಿಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ಮೊದಲನೇದಾಗಿ ತುಂಬ ಜನಕ್ಕೆ ವಿಕ್ಟಿಮ್ ಮೆಂಟಾಲಿಟಿ ಅಂತ ಅಂದರೆ ಏನು ಅಂತ ಗೊತ್ತಿರಲ್ಲ, ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಒಂದು ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿದ್ದೀರಾ ಅಂತ ಅಂದರೆ ನಿಮಗೆ ಗೊತ್ತಿರುತ್ತೆ ನೀವು ಏನು ಮಿಸ್ಟೇಕ್ಸ್ನ ಮಾಡಬಾರ್ದು ಅಂತ. ಅಂದರೆ ಈ ಥರ ತಪ್ಪನ್ನು ನಾನು ಮ್ಯಾನಿಫೆಸ್ಟ್ ಮಾಡ್ಕೊಬೇಕಾದ್ರೆ ಮಾಡಬಾರ್ದು ಅಂತ ಗೊತ್ತಿರುತ್ತೆ, ಅಂದರೂ ಕೂಡ ನೀವು ಆ ತಪ್ಪನ್ನು ಮತ್ತೆ ಮತ್ತೆ ರಿಪೀಟ್ ಮಾಡೋದು, ಅಥವಾ ನಿಮ್ಮ ಹಳೆ ಥಿಂಕಿಂಗ್, ನೀವು ಹಿಂದೆ ಏನೋ ಥಿಂಕ್ ಮಾಡ್ತಾಯಿದ್ರಿ ಮತ್ತೆ ಅದೇ ಥಿಂಕಿಂಗ್ನ ಮತ್ತೆ ರಿಪೀಟ್ ಮಾಡ್ತಾ ಹೋಗೋದು. ಎಲ್ಲದರಲ್ಲೂ ಕೂಡ ಓಕೆ, ನೀವು ಯಾವುದೇ ವಿಷಯಕ್ಕೆ ಹೋಗಿ ಅದರಲ್ಲಿ ಡೂಸ್ ಆ್ಯಂಡ್ ಡೋಂಟ್ಸ್ ಅಂತ ಇರುತ್ತೆ. ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು ಅಂತಿರುತ್ತೆ. ಯಾವುದನ್ನು ಗೊತ್ತಿದ್ದು ಲೈಕ್ ಇದನ್ನು ನಾನು ಮಾಡಬಾರ್ದು ಅಂದರೂ ಕೂಡ because of whatever so and so reason ನಾನು ಇದನ್ನು ಮಾಡ್ತೀನಿ. ಅದು ರೀಸನ್ಸ್ ಏನೇ ಆಗಿರ್ಬೋದು, ಮೇ ಬಿ ಸರ್ಕಮ್ಸ್ಟಾನ್ಸಸ್ ರೀಸನ್ ಆಗಿರ್ಬೋದು, ಮೇ ಬಿ ನಿಮ್ಮ ಲೇಸಿನೆಸ್ ರೀಸನ್ ಆಗಿರ್ಬೋದು, ಅಥವಾ ನಂಬಿಕೆ ಇಲ್ಲದೆ ಇರ್ಬೋದು, what ever ಏನೇ ಒಂದು ರೀಸನ್ ಆಗಿರ್ಬೋದು. ಬಟ್ ನೀವು ನಿಮ್ಮ ಓಲ್ಡ್ ಮೈಂಡ್ಸೆಟ್ಟಿಗೆ ಗುಲಾಮರಾಗೋದು ಅಂತ ಹೇಳ್ತೀನಿ. I mean, ನಮಗೆ ಗೊತ್ತು ಈ ಥರ ಮಾಡಬಾರ್ದು ನಾನು ಅಂತ ಗೊತ್ತಿರುತ್ತೆ, ಅಂದರೂ ಕೂಡ ಅದೇ ಮಿಸ್ಟೇಕ್ಸ್ನ ಮತ್ತೆ ಮತ್ತೆ ಪುನಃ ಪುನಃ ಮಾಡ್ಕೊಂಡು ಹೋಗೋದನ್ನೇ ನಾವೇನಂತ ಅಂತೀವಿ ಅಂತ ಅಂದರೆ it's called as victim mentality. ನಾನು ಕ್ಲಾರಿಟಿ ಕೊಡ್ತೀನಿ because ನನಗೆ ಗೊತ್ತು ಎಷ್ಟು ಸಿಂಪಲ್ ಲೈನಲ್ಲಿ ಹೇಳಿದರೆ ಖಂಡಿತ ಯಾರಿಗೂ ಅರ್ಥ ಆಗಿರಲ್ಲ ವಿಕ್ಟಿಮ್ ಮೆಂಟಾಲಿಟಿ ಅಂತ ಅಂದರೆ ಏನು ಅಂತ. ಆ ವರ್ಡ್ it self ಹೇಳುತ್ತೆ ವಿಕ್ಟಿಮ್ ಅಂತ ಅಂದರೆ ಏನು ಅಂತ. ವಿಕ್ಟಿಮ್ ಅಂತ ಅಂದರೆ ಯಾವ ಒಂದು ವ್ಯಕ್ತಿ ನೊಂದಿರ್ತಾರೆ, ನರಳಾಡ್ತಿರ್ತಾರೆ, ಇಂಜೂರ್ಡ್ ಆಗಿರ್ತಾರೆ, ಯೂಶ್ವಲಿ ಇವ್ರನ್ನ ವಿಕ್ಟಿಮ್ ಅಂತ ಹೇಳ್ತಾರೆ. ವಿಕ್ಟಿಮ್ ಮೆಂಟಾಲಿಟಿ ಅಂತ ಅಂದ್ರೆ ಏನು? ಆ ಥರ ಮೆಂಟಾಲಿಟಿ ಇರೋರು ಅಂದರೆ ಯಾವಾಗಲೂ ನೋವಲ್ಲೇ, ಅಂದರೆ ಯಾವಾಗಲೂ ಯಾವ ಥರ ಯೋಚನೆ ಮಾಡೋದಂತ ಅಂದರೆ ತುಂಬ ನಕಾರಾತ್ಮಕವಾಗಿ ಯೋಚನೆ ಮಾಡೋದು. ನನ್ನ ಲೈಫಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಆಗಲ್ಲ ಅಂದರೆ ಅವರ ಒಂದು ಜೀವನಾನ ತುಂಬ ನಕಾರಾತ್ಮಕವಾಗಿರುವಂತಹ ಒಂದು ಏನಂತ ಹೇಳ್ತಾರೆ ಪರ್ಸ್ಪೆಕ್ಟಿವಿಂದ ನೋಡೋದು, ಅದನ್ನು ವಿಕ್ಟಿಮ್ ಮೆಂಟಾಲಿಟಿ ಅಂತ ಹೇಳ್ತೀವಿ. I mean, ಈಗ ಮ್ಯಾನಿಫೆಸ್ಟೇಷನ್ ಅಂತ ಬಂದರೆ ಸಮ್ ಡೂಸ್ ಆ್ಯಂಡ್ ಡೋಂಟ್ಸ್ ಅಂತ ಇರುತ್ತೆ. ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು ಅಂತಿರುತ್ತೆ. ಏನನ್ನು ಮಾಡಬೇಕು, ನೀವು ಕನ್ಸಿಸ್ಟೆಂಟ್ ಆಗಿರಬೇಕು, ಯಾವಾಗಲೂ ನಿಮಗೆ ನೀವು ರಿಮೈಂಡ್ ಮಾಡ್ತಿರ್ಬೇಕು. ಸಪೋಸ್ ಅಪೋಸಿಂಗ್ ಥಾಟ್ಸ್ ಬಂದರು, ಅಂದರೆ ವಿರುದ್ಧವಾದ ಯೋಚನೆಗಳು ಬಂದರು, ಅಥವಾ ನಕಾರಾತ್ಮಕ ಯೋಚನೆಗಳು ಬಂದರು, ಭಾವನೆಗಳು ಬಂದರು, ಅಥವಾ ಸಿಚುಯೇಷನ್ ವಿರುದ್ಧವಾಗಿದ್ದರೂ ಕೂಡ ನಿಮ್ಮ ಕೆಲಸ ಏನಂತ ಅಂದರೆ ನೀವು ಏನನ್ನ ಆಗಬೇಕಂತ ಅಂದ್ಕೊಂಡಿದ್ದೀರಾ ಅದು ಆಗತ್ತೆ, ಆಗಿದೆ ಅಥವಾ ಆಗೋಗಿದೆ, ಈ ಥರ ನಂಬಿಕೆ ಇಡೋದು, ಅಥವಾ ಇದನ್ನು ನೀವು ನಿಮ್ಮ ಮೈಂಡಿಗೇನು ಟ್ರಿಕ್ ಮಾಡೋದು, ಈ ಈ ಈ ಥರ ಒಂದು ಮೈಂಡ್ಸೆಟ್ಟಲ್ಲಿ ನೀವು ಇರಬೇಕು. ಏನಾದರೂ ಮ್ಯಾನಿಫೆಸ್ಟ್ ಮಾಡಬೇಕಂದ್ರೆ ಈ ಒಂದು ಮೈಂಡ್ಸೆಟ್ಟಲ್ಲಿ ನೀವಿದ್ದಾಗ ಅದು ನಿಮ್ಮ ರಿಯಾಲಿಟಿ ನಿಮ್ಮ ಕಣ್ಣು ಮುಂದೆ ಬರುತ್ತೆ ಅಂತ ಹೇಳ್ತೀವಿ, ರೈಟ್? ಬಟ್ ಆದರೆ ವಿಕ್ಟಿಮ್ ಮೆಂಟಾಲಿಟಿ ಅಂತ ಅಂದರೆ ಏನು? ಏನಂತ ಅಂದರೆ ಈಗ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರ, ಬಟ್ ಮಾಡಬೇಕಾದ್ರೆ ಸಪೋಸ್ ಏನಾದರೂ ಒಂಚೂರು ನೆಗೆಟಿವ್ ಆಯಿತು ನಿಮ್ಮ 3Dಯಲ್ಲಿ, ಆಗ ನೀವೇನು ಮಾಡೋದು, ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಇಲ್ಲ ನಾನು ಅಫ ಮಾಡ್ತಿದ್ದೀನಿ, ಏನೂ ವರ್ಕ್ ಆಗ್ತಿಲ್ಲ, ಇದು ವರ್ಕ್ ಆಗೋಲ್ಲ ಅಂತ ಹೇಳಿ ಮತ್ತೆ ಹಳೆ ಮೈಂಡ್ಸೆಟ್ಟಿಗೆ ಹೋಗೋದು. ಈಗ ಫಾರ್ ಎಕ್ಸಾಂಪಲ್, ಯಾವುದಕ್ಕೆ ಈಗ ದುಡ್ಡು ಬೇಕಂತ ಅಂದ್ಕೊಂಡಿರ್ತೀರ. ಫಾರ್ ಎಕ್ಸಾಂಪಲ್ ಇಮ್ಯಾಜಿನ್ ನಿಮ್ಮ ಹತ್ರ ದುಡ್ಡಿಲ್ಲ, ತುಂಬ ಕಷ್ಟ ಆಗಿಬಿಟ್ಟಿದೆ ದುಡ್ಡಿಗೆ, ದುಡ್ಡು ಬೇಕು ಇವಾಗ. ದುಡ್ಡು ಬೇಕು ಅಂತಂದರೆ ನೀವು ಏನಾದರೂ ಮಾಡಬೇಕು, ಅಫರ್ಮೇಷನ್ಸ್ ಹೇಳ್ಕೊಬೇಕು, ನನ್ನ ಹತ್ರ ದುಡ್ಡಿದೆ. ಲೈಕ್ ಈಗ ದುಡ್ಡು ಬರಬೇಕಂತ ಅಂದರೆ ಯಾವಾಗ ದುಡ್ಡು ಬರುತ್ತೆ ನಿಮ್ಮ ಹತ್ರ ಅಂತಂದರೆ ಯಾವಾಗ ನಿಮಗೆ ದುಡ್ಡಿನ ಬಗ್ಗೆ ಒಳ್ಳೆ ರೀತಿ ಯೋಚನೆಗಳಿರುತ್ತೆ ಆವಾಗ ದುಡ್ಡು ನಿಮ್ಮ ಹತ್ರ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ದುಡ್ಡು ಯಾವಾಗಲೂ ನನ್ನ ಜೊತೆ ಇರುತ್ತೆ, ದುಡ್ಡಿಗೆ ನಾನಂದರೆ ಇಷ್ಟ, ದುಡ್ಡಿಗೆ ನಾನು ಬಿಟ್ಟು ಹೋಗೋಕ್ಕೆ ಇಷ್ಟ ಆಗಲ್ಲ, ದುಡ್ಡು ಯಾವಾಗಲೂ ನನ್ನ ಹುಡ್ಕೊಂಡು ಬರುತ್ತೆ, ದುಡ್ಡು ನಾನ್ ಸ್ಟಾಪ್ ಯಾವಾಗಲೂ ನನ್ನ ಹತ್ರ ಬರ್ತಿರುತ್ತೆ, ಈ ಥರ ನೀವು ಅಫರ್ಮೇಷನ್ಸ್ ಹೇಳ್ಕೊತ ಹೋದರೆ ಆವಾಗ ದುಡ್ಡು ನಿಮ್ಮ ಹತ್ರ ಬರುತ್ತೆ. ಸಪೋಸ್ ನಿಮ್ಮ ಮೈಂಡ್ಸೆಟ್ ಬಂದುಬಿಟ್ಟು ದುಡ್ಡು ನನ್ನ ಹತ್ರ ಇಲ್ಲ, ದುಡ್ಡು ನಂಗೆ ಸಿಗಲ್ಲ, ದುಡ್ಡು ಇಂಪಾಸಿಬಲ್, ಇದನ್ನೆಲ್ಲ ಡ್ರೀಮ್ ಯಾರು ಕೊಡ್ತಾರೆ ನಂಗೆ ಅಷ್ಟೊಂದು ದುಡ್ಡು, ಈ ಥರ ಒಂದು ಮೈಂಡ್ಸೆಟ್ಟಲ್ಲಿದ್ದರೆ ಅವಾಗ ಹೇಗೆ ದುಡ್ಡು ಬರುತ್ತೆ? ಸೊ ವಿಕ್ಟಿಮ್ ಮೆಂಟಾಲಿಟಿ ಅಂದರೆ ಯೂಶ್ವಲಿ ಏನು ಮಾಡ್ತೀರಾ ಅಂದರೆ, ಇವೊಂದು ನೀವು ಮ್ಯಾನಿಫೆಸ್ಟ್ ಮಾಡ್ತಿರ್ತೀರಾ, ಲೈಕ್ ಅದು ಬೇಕು, ಅದು ನನಗೆ ಸಿಗತ್ತೆ, ಆಗುತ್ತೆ ಅಂತ. ಬಟ್ ಆದರೂ ಕೂಡ ನಿಮ್ಮ 3Dಯಲ್ಲಿ ಒಂಚೂರು ಚೇಂಜಸ್ ಆಗಲಿಲ್ಲ ಅಂತ ಅಂದರೆ ಅವಾಗ ಏನು ಮಾಡ್ತೀರಾ, ಮತ್ತೆ ಅದೇ ಹಳೆ ಸ್ಟೋರಿ, ಹಳೆ ಕತೆಗಳು ಏನಿರುತ್ತಲ್ಲ ನಿಮ್ಮದು, ದುಡ್ಡು ನನಗೆ ಸಿಗಲ್ಲ, ದುಡ್ಡು ನನ್ನ ಹತ್ರ ಬರಲ್ಲ, ದುಡ್ಡಿಗೆ ನಾನಂದರೆ ಇಷ್ಟ ಇಲ್ಲ, ಈ ಥರ ಹಳೆ ಕತೆನ ನೀವು ರಿಪೀಟ್ ಮಾಡ್ತಾ ಹೋಗೋದು. ನಿಮಗೆ ಗೊತ್ತು ಇದನ್ನು ನೀವು ಮಾಡಬಾರ್ದು ಮ್ಯಾನಿಫೆಸ್ಟೇಷನಲ್ಲಿ, because ನಾವು ಯಾವುದನ್ನು ಜಾಸ್ತಿ ಯೋಚನೆ ಮಾಡ್ತೀವಿ ಅದು ನಮ್ಮ ರಿಯಾಲಿಟಿಯಲ್ಲಿ ಸತ್ಯ ಆಗುತ್ತೆ. I hope victim mentality ಅಂತಂದರೆ ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅನ್ಕೊತೀನಿ. ಸಿಂಪಲ್ಲಾಗಿ ಹೇಳಬೇಕಂತ ಅಂದರೆ ನಿಮ್ಮ ಒಂದು ಹಳೆ ಮೈಂಡ್ಸೆಟ್ಟಿಗೆ ಮತ್ತೆ ಹೋಗೋದು. ಈಗ ನೀವು ಏನನ್ನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಅರ್ಥ ಅಲ್ಲಿ ನೀವು ಅದ್ರ ಮೇಲಿರುವಂತಹ ನಿಮ್ಮ ಮನಸ್ಥಿತಿನ ಸರಿ ಮಾಡ್ಕೊಳ್ತಿದ್ದೀರಾ ಅಂತ. ಮನಸ್ಥಿತಿ ಅಂತಂದರೆ ಮೈಂಡ್ಸೆಟ್. ಹಳೆ ಯೋಚನೆಗಳು ಇದ್ ಕಡೆ ಹೊಸ ಯೋಚನೆಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಹಳೇದನ್ನ ಸ್ಟಿಲ್ ನಿಮ್ಮ ಮೈಂಡಲ್ಲಿ ಇಟ್ಕೊಂಡಿದ್ದೀರಾ, ಆದರೆ ಹೊಸ ಯೋಚನೆಗಳು ನಿಮ್ಮ ಮನಸ್ಸಿಗೆ ಹೋಗ್ಬೇಕಂತ ಅಂದರೆ ಅಲ್ಲಿ ಆ ಹಳೆ ಯೋಚನೆಗಳು ಹೋಗಲೇಬೇಕು, ಆಗ ಮಾತ್ರ ಹೊಸ ಯೋಚನೆಗಳು ಬರೋದಕ್ಕೆ ಸಾಧ್ಯ. ಈಗ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತ ಅಂದರೆ ಅಲ್ಲಿ ಮೇನಾಗಿ ನೀವು ಮಾಡ್ತಾ ಇರೋದು ನಿಮ್ಮ ನಂಬಿಕೆಗಳನ್ನ, ನಿಮಗೆ ಅದ್ರ ಮೇಲಿರುವಂತಹ ಮೈಂಡ್ಸೆಟ್ನ ಬದಲಾಯಿಸ್ಕೊತಿದ್ದೀರಾ. ಇಲ್ಲಿ ತುಂಬ ಜನಕ್ಕೆ ತಪ್ಪು ಕಲ್ಪನೆ ಇದೆ, ಮ್ಯಾನಿಫೆಸ್ಟ್ ಅಂದರೆ ಏನೋ ಮ್ಯಾಜಿಕ್ ಮಾಡ್ತಿದ್ದೀನಿ, ಏನೋ ಹೊಸದಾಗಿ ಏನೋ ಕ್ರಿಯೇಟ್ ಮಾಡ್ತಿದ್ದೀನಿ. ನೋ, ನೀವು ನಿಮ್ಮ ಮೈಂಡ್ಸೆಟ್ನ ಬದಲಾಯಿಸ್ಕೊತಿದ್ದೀರ. ನೀವು ಏನೂ ಮಾಡ್ತಿಲ್ಲ, ನಿಮಗೆ ಆ ವಿಷಯದ ಮೇಲೆ ಒಂದು ಪ್ರೋಗ್ರಾಮಿಂಗ್ ಇದೆ, ಆ ಪ್ರೋಗ್ರಾಮಿಂಗ್ನ ರಿಮೂವ್ ಮಾಡಿ ಒಂದು ಹೊಸ ಪ್ರೋಗ್ರಾಮಿಂಗ್ನ ಕೊಡ್ತಾ ಇದ್ದೀರಾ ಅಷ್ಟೇ. ಆ್ಯಂಡ್ ಆ ಹೊಸ ಪ್ರೋಗ್ರಾಮಿಂಗ್ ನಿಮಗೆ ಫಿಕ್ಸ್ ಆದಮೇಲೆ ಅದೇ ನಿಮ್ಮ ಕಣ್ಮುಂದೆ ನಡೆಯುತ್ತೆ. But most of the time ಎಲ್ಲರೂ ಏನು ಮಾಡ್ತಾರೆ ಅಂತ ಅಂದರೆ ಆ ಸ್ಟಿಲ್ ಆ ಓಲ್ಡ್ ಪ್ರೋಗ್ರಾಮಿಂಗಲ್ಲೇ ಸ್ಟಕ್ ಆಗಿರ್ತೀರ. That's what is called as victim mentality. Maybe affirmations ಹೇಳ್ತಾ ಇದ್ರು ಕೂಡ ಮತ್ತೆ ಮತ್ತೆ ರಿಯಾಲಿಟಿ ಸಿಚುಯೇಷನ್ಸ್ ಏನೋ ಅಪೋಸಿಟ್ ಆಯಿತು ಅಥವಾ ಏನೋ ಹಳೇದು ನೆನಪಾಯಿತು ಅಂದ ತಕ್ಷಣ ಮತ್ತೆ ಹಳೇ ಯೋಚನೆಗಳಿಗೆ ಹೋಗೋದು, ಹಳೆ ಭಾವನೆಗಳಿಗೆ ಹೋಗೋದಲ್ಲ. ಹೆಂಗೆ ಮಾಡ್ತೀರಾ ಅಂತ ಅಂದರೆ ಅಫರ್ಮೇಷನ್ಸ್ ಮಾಡ್ತಿರ್ತೀರ, ಎಲ್ಲನೂ ಕರೆಕ್ಟಾಗಿ ಮಾಡ್ತಾ ಇರ್ತೀರಾ. ಬಟ್ ಒಂದು ಸತಿ ರಿಯಾಲಿಟಿಯಲ್ಲಿ ಅಪೋಸಿಟ್ ಆಯಿತು, ಏನೋ ನಿಮ್ಮ ಜಗತ್ತಲ್ಲಿ ಈಗ ಅಫರ್ಮೇಷನ್ಸ್ ಹೇಳ್ತಾ ಇರ್ತೀರ, ಈಗ ದುಡ್ಡು ಬೇಕು ಅಂತ ಅಫರ್ಮೇಷನ್ಸ್ ಹೇಳ್ತಾ ಇರ್ತೀರಾ, ಬಟ್ ಆದರೆ ನಿಮ್ಮ ರಿಯಾಲಿಟಿಲಿ ದುಡ್ಡಿಗೇನೋ ತೊಂದರೆ ಆಗುತ್ತೆ ಅಥವಾ ದುಡ್ಡೇ ಇಲ್ಲ ಅನ್ನೋ ಪರಿಸ್ಥಿತಿ ಬರುತ್ತೆ. ಅಂಥ ಟೈಮಲ್ಲೂ ಕೂಡ ನೀವು ಮೈಂಡ್ ಸೆಟ್ಟಲ್ಲಿ ನೀವು ಹೆಂಗಿರ್ಬೇಕಂತಂದರೆ ನಿಮ್ಮ ಮೈಂಡಲ್ಲಿ ನನ್ನ ಹತ್ರ 1 ಕೋಟಿ ದುಡ್ಡಿದೆ, ನನ್ನ ಹತ್ರ ತುಂಬ ಅಮೌಂಟ್ ಇದೆ, ನನಗೆ ಯಾವತ್ತೂ ದುಡ್ಡಿಗೆ ಭಾರನೇ ಆಗಲ್ಲ, ಈ ಥರ ಒಂದು ಮೈಂಡ್ಸೆಟ್ಟಲ್ಲಿ ನೀವಿರಬೇಕು. ಅದ್ರ ಬದಲು ನೀವು ಮತ್ತೆ ಏನೋ ಒಂಚೂರು ಸಿಚುವೇಶನ್ ಡಿಫಿಕಲ್ಟ್ ಆಯಿತು ಅಂತ ಹೇಳಿಬಿಟ್ಟು ಮತ್ತೆ ಅದೇ ಓಲ್ಡ್ ಸಿಚುವೇಶನ್ಗೆ ಜಂಪ್ ಆಗಿ ಮತ್ತೆ ಅದೇ ಥರ ಹಳೇದ್ರ ಥರ ಹಿಂದೆ ಹೇಗೆ ಥಿಂಕ್ ಮಾಡ್ತಿದ್ರು, I mean ಈ ಮ್ಯಾನಿಫೆಸ್ಟೇಷನ್ ಗೊತ್ತಾಗೋಕ್ಕಿಂತ ಮುಂಚೆ, ಇದೆಲ್ಲ ಗೊತ್ತಾಗೋಕ್ಕಿಂತ ಮುಂಚೆ ಹೆಂಗೆ ಥಿಂಕ್ ಮಾಡ್ತಿದ್ರಲ್ಲ, ಏ ಆಗಲ್ಲ, ಬರಲ್ಲ, ಹಾಗೆ ಹಿಂಗೆ ಅಂತ ಇದೆಲ್ಲ ಥಿಂಕ್ ಮಾಡೋದು ವಿಕ್ಟಿಮ್ ಮೆಂಟಾಲಿಟಿ ಅಂತ. ಈ ವಿಕ್ಟಿಮ್ ಮೆಂಟಾಲಿಟಿಯಿಂದ ಏನಾಗುತ್ತೆ? ಏನೂ ಆಗಲ್ಲ. ನೀವು ಹೆಂಗಿದ್ರು ಹಾಗೆ ಇರ್ತೀರ, ಈ 3Dಯಲ್ಲಿ ಸ್ಟಕ್ ಆಗಿ. ಆ್ಯಂಡ್ ಜಸ್ಟ್ because ನೀವು ಅಫರ್ಮ್ ಮಾಡ್ತಿಲ್ಲ, ಜಸ್ಟ್ because ನೀವು ನೊಂದ್ಕೊಳ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ನಿಮ್ಮ ರಿಯಾಲಿಟಿ ಹಾಗೆ ನಿಂತು ಬಿಡಲ್ಲ. ಅದು ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಬೇಸ್ಡ್ ಆನ್ ಅಗೇನ್ ನಿಮ್ಮ ಯೋಚನೆಗಳ ಮೇಲೆ ಅದು ಕ್ರಿಯೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಅರ್ಥ ಆಯ್ತಾ? I hope ನಿಮಗೆ ವಿಕ್ಟಿಮ್ ಮೆಂಟ್ಯಾಲಿಟಿ ಅಂತ ಅಂದರೆ ಅರ್ಥ ಆಗಿದೆ ಅನ್ಕೊತೀನಿ. ನೀವು ನೆಗೆಟಿವ್ ಆಗಿ ಯೋಚನೆ ಬಂದರೆ ಆ ಯೋಚನೆಗಳನ್ನ ಸ್ಟಾಪ್ ಮಾಡಿ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಅಪೋಸಿಂಗ್ ಥಾಟ್ಸ್ ಬಂದರೆ ಫ್ಲಿಪ್ ಮಾಡಿ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಅಂದರೆ ನಿಮ್ಮ ಡಿಸೈರ್ಸ್ ಬಗ್ಗೆ ನಿಮ್ಮ ಫೇವರಲ್ಲಿ ಯೋಚನೆ ಮಾಡಬೇಕು. I mean positive ಆಗಿ. ಅರ್ಥ ಆಯ್ತಾ? ಸೊ ಈಗ ಡೌಟ್ ಬಂತಂದರೆ ಆ ಡೌಟ್ನ ಅಲ್ಲಿಗೆ ಸ್ಟಾಪ್ ಮಾಡಿ, ನೋಡು ಹಿಂಗಲ್ಲ ಇದು ಹಿಂಗಿರೋದು ಅಂತ ನೀವು ನಿಮ್ಗೆ ಅರ್ಥ ಮಾಡಿಸಿ ಆ ಡೌಟ್ಸ್ನ ಅಲ್ಲಿಗೆ ಸ್ಟಾಪ್ ಮಾಡಿ ನಿಮ್ಮ ಫೇವರಲ್ಲಿ ಪರ್ಸಿಸ್ಟ್ ಮಾಡ್ತಾ ಹೋಗಬೇಕು. ಆ್ಯಂಡ್ ಅಪೋಸಿಟ್ ಏನಾದರೂ ನೀವು ನೋಡಿದ್ರೂ ಕೂಡ 3D ಅನ್ನೋದು ಜಸ್ಟ್ ಇಲ್ಯೂಷನ್, ರಿಯಲ್ ಏನಿದ್ರು ನನ್ನ ಮೈಂಡಲ್ಲಿ ನಡೀತಾ ಇರೋದು ಅಂತ ಹೇಳಿಬಿಟ್ಟು ಅದ್ರ ಮೇಲೆ ನೀವು ಫೋಕಸ್ ಮಾಡಬೇಕು. ಯಾವಾಗ ಇದ್ರ ಮೇಲೆ ನೀವು ವರ್ಕ್ ಮಾಡ್ತಾ ಹೋಗ್ತೀರಾ ಆಗ ನಿಮ್ಮ ರಿಯಾಲಿಟಿ ಬೆಟರ್ ಆಗುತ್ತೆ. ಇನ್ಸ್ಟೆಡ್ ಆಫ್ ಫೋಕಸಿಂಗ್ ಆನ್, ಅಂದರೆ ತುಂಬ ಜನ ಮಾಡೋ ಮಿಸ್ಟೇಕ್ ಏನಂತ ಅಂದರೆ, ನೀವೆಲ್ಲರೂ ಮಾಡೋದಿದೆ, ಹೊರಗಡೆದು ರಿಯಾಲಿಟಿ ಅಂದ್ಕೊಂಡು ಬದುಕ್ತಿದ್ದೀರಾ. I mean ಈಗ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಅದು ನಿಮ್ಮ ಕಣ್ಮುಂದೆ ಆದರೆ ಮಾತ್ರ ಅದು ನಿಜ, ಅದಾಗಲಿ ಆಗಲಿ ಆಗಲಿ ಅಂತ ಹೊರಗಡೆ 3D check ಮಾಡ್ತಿರ್ತೀರ, ಯಾವಾಗಾಗುತ್ತೆ ಯಾವಾಗಾಗುತ್ತೆ ಯಾವಾಗ ಕಾಣಿಸುತ್ತೆ ನನ್ನ ಮ್ಯಾನಿಫೆಸ್ಟೇಷನ್ ಅಂತ. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಅಲ್ಲಿ ಹೊರಗಡೆ ಏನನ್ನು ಬದಲಾಯಿಸ್ತಿಲ್ಲ. ನೀವು ಬದಲಾಯಿಸ್ತಾ ಇರೋದು ನಿಮ್ಮ ಮನಸ್ಸಲ್ಲಿರುವಂಥ ಯೋಚನೆಗಳನ್ನ, ಭಾವನೆಗಳನ್ನ, ನಂಬಿಕೆಗಳನ್ನ. ಒಂದು ಸತಿ ನಿಮ್ಮ ಮನಸ್ಸಲ್ಲಿರುವಂಥ ಯೋಚನೆ, ಭಾವನೆ, ನಂಬಿಕೆ ಅದು ಬದಲಾದರೆ ಖಂಡಿತ ಹೊರಗಡೆ ಬದಲಾವಣೆ ಅನ್ನೋದನ್ನ ನೀವು ನೋಡ್ತೀರಾ. ಇಲ್ಲ ಅಂತಂದರೆ ಅದೇ ರಿಯಾಲಿಟಿಲಿ ಹಾಗೆ ಸ್ಟಕ್ ಆಗಿ ಮತ್ತೆ ಅದೇ ರಿಯಾಲಿಟಿ ಲೂಪಲ್ಲಿ ನಿಮ್ಮ ಲೈಫಲ್ಲಿ ನಡೀತಾ ಇರುತ್ತೆ. ಅರ್ಥ ಆಯ್ತಾ? I hope ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಆಗಿದ್ರೆ ನನಗೆ ದಯವಿಟ್ಟು ತಿಳಿಸಿ ನಿಮಗೆ ಅರ್ಥ ಆಗಿದೆ ಅಂತ. ಒಂದು, ನಿಮಗೆ ಏನಾದರೂ ಸಕ್ಸಸ್ ಸ್ಟೋರೀಸ್ ಬೇಕು, ನಿಮಗೆ ಇನ್ಸ್ಪಿರೇಷನ್ಗೆ ಇದೆಲ್ಲ ಸತ್ಯನ ಸುಳ್ಳ ಅಂತ ನಿಮಗೆ ಡೌಟ್ ಇದ್ದರೆ ಒಂದ್ಸತಿ ಹೋಗಿ ಕಮ್ಯುನಿಟಿ ಪೋಸ್ಟ್ನ ಚೆಕ್ ಮಾಡಿ. ಸೊ ಕಮ್ಯುನಿಟಿ ಪೋಸ್ಟ್ ಚೆಕ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ ಅಂತಂದರೆ ನಾನು ಒಂದು ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ, ಹೆಂಗೆ ಕಮ್ಯುನಿಟಿ ಪೋಸ್ಟಿಗೆ ಹೋಗಿ ನೀವು ಚೆಕ್ ಮಾಡಬೇಕಂತ ಪಕ್ಕದಲ್ಲೇ ಬರ್ತಾ ಇರುತ್ತೆ ಕಮ್ಯುನಿಟಿ ಪೋಸ್ಟಿಂದು ಸ್ಕ್ರೀನ್ ಪೋಸ್ಟರ್ಸ್, ಹೋಗಿ ನೋಡಿ ಕಮ್ಯುನಿಟಿ ಪೋಸ್ಟ್ಗೆ. ಅದರಲ್ಲಿ ನಾನು ಸಕ್ಸಸ್ ಸ್ಟೋರೀಸ್ ಆಲ್ಮೋಸ್ಟ್ ಶೇರ್ ಮಾಡ್ತಾ ಇರ್ತೀನಿ. ಗ್ರೂಪಲ್ಲಿ ಹಾಕೋದಾಗಿರ್ಬೋದು ಅಥವಾ ನಾರ್ಮಲಾಗಿ ಪರ್ಸ್ನಲಾಗಿ ನನ್ನ ಹತ್ರ ಕೋಚಿಂಗ್ ತೊಗೊಂಡವರು ನನಗೆ ಸಕ್ಸಸ್ ಸ್ಟೋರಿ ಶೇರ್ ಮಾಡ್ತಿರ್ತಾರಲ್ಲ, ಅದನ್ನಾಗಲಿ ನಾನು ಮಾಡ್ತಾ ಇರ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸತಿ ಕಮ್ಯುನಿಟಿ ಪೋಸ್ಟ್ನ ಚೆಕ್ ಮಾಡಿ.